ನೋಡಿ ಫ್ರೆಂಡ್ಸ್, ಇವಳು ಇನ್ನೂ ಕೆಲಸ ಮುಗಿಸಿಲ್ಲ. ಅದೊಂಥರ ಫೈನಲಿ ಒಂದು ಸೈಡ್ ಶಾಪಿಂಗ್ ಪೆಂಡಿಂಗ್ ಇತ್ತು, ಅದು ಕಂಪ್ಲೀಟ್ ಆಯಿತು. ಓಡ್ತಾ ಬಿತ್ತು.
ಕೆಲ ಕೆಳಗಡೆ ಸಿಮೆಂಟು ಮರಳು,
ಹಾಂ ಹಾಂ
ಸಿಮೆಂಟು ಮತ್ತು ಮರಳು ಮಿಕ್ಸ್ ಮಾಡಿ ಹಾಕಿರ್ತಾರಲ್ಲ, ಅದ್ರ ಮೇಲೆ ಇದು ಹಾಕಿರ್ತಾರೆ. ವೈಟ್ ಸಿಮೆಂಟ್ ಹಾಕಿ ಪೇಸ್ಟ್ ಮಾಡಿರ್ತಾರೆ. ವೈಟ್ ಸಿಮೆಂಟ್ನ ನೀರಲ್ಲಿ ಮಿಕ್ಸ್ ಮಾಡಿ ಅದು ಹಾಕಿ. ಸೊ ನೀರು.
ರಾಖಿನ ಕಳಿಸ್ಕೊಡ್ತಾರೆ. ಸೊ ಚೆನ್ನಾಗಿರುತ್ತಲ್ಲ, ಒಂಥರ ಯುನಿಕ್ ಆಗಿರುತ್ತೆ. ಯೂಶಲಿ ನಾವು ಬೇರೆ ಥರ ರಾಖಿನ ಕಟ್ತಾ ಇರ್ತೀವಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಮಾರ್ನಿಂಗ್ ಈಗ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗ್ತಾ ಬಂತು. ಆ ಥರ ಒಂದು ಸ್ಕೂಲಿಗೆ ಕಳಿಸ್ದೆ, ಬೇಡ ಬೇಡ ಅಂದ್ಕೊಂಡೆ ಹೋದ. ಈಗ ನವೀನ್ ಆಫೀಸಿಗೆ ಹೋದರು. ಸೊ ನಾನು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅವಳನ್ನ ಕರ್ಕೊಂಡು, ಅವಳು ಸ್ಯಾರಿ ತೊಗೊಳೋದಿದೆ, ಇನ್ನು ನಂದು ಇನ್ನೊಂದು ಸ್ಯಾರಿ ತೊಗೋಬೇಕಂತ ಹೇಳಿದ್ನಲ್ಲ, ಅದೊಂದು ಪೆಂಡಿಂಗ್ ಇದೆಯಲ್ಲ, ಮುಗಿಸ್ಕೊಬಿಡೋಣ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಸೀಸನು. ಪಾಪ ಟೈಲರ್ಸ್ಗೆ ನಾವು ಆಲ್ ಆಫ್ ಅ ಸಡನ್ ಹೋಗ್ಬಿಟ್ಟು ಅರ್ಜೆಂಟಿಗೆ ಸ್ಟಿಚ್ ಮಾಡಿಕೊಡಿ ಮಾಡಿಕೊಡಿ ಅಂದರು ನಮ್ಮ ಬ್ಲೌಸ್ಗಳು ನೀಟಾಗಿ ಸ್ಟಿಚ್ ಆಗಲ್ಲ. ಪಾಪ ಅವರು ಅರ್ಜೆಂಟಲ್ಲೇ ಮಾಡಬೇಕಾಗುತ್ತೆ. ಟೈಮ್ ಇದ್ದಾಗಲೇ ನೀಟಾಗಿ ಶಾಪಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆಲ್ಲ ಕೊಟ್ಬಿಟ್ರೆ ಅವರು ಸ್ವಲ್ಪ ಜಾಸ್ತಿ ಸಮಯ ತೊಗೊಂಡೇನೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಬೋದು. ವರ್ಕ್ ಎಲ್ಲ ಮಾಡಿಸ್ಬೇಕು ನಾನು. ಸೊ ಎಲ್ಲಿ ಮಾಡಿಸ್ತೀನಿ, ಏನು ಯಾವ ಡಿಸೈನ್ ಮಾಡಿಸ್ತಿದ್ದೀನಿ ಅಂತೆಲ್ಲ ತೋರಿಸ್ತೀನಿ ಆಯಿತಾ. ಈಗ ಒಂದು ಸ್ಯಾರಿ ತೊಗೊಬಂದ್ಬಿಡೋಣ, ಅದಲ್ಲದೆ ಏನಾದರೂ ಸಣ್ಣ ಪುಟ್ಟ ಶಾಪಿಂಗ್ ಇದ್ದರೆ ಮುಗಿಸ್ಕೊಬರೋಣ. ನಂಗೆ ಜಾಸ್ತಿ ಹೊತ್ತು ಹೋಗೋದಕ್ಕಾಗಲ್ಲ. ಮತ್ತು ಇನ್ನೊಂದು ಆಟೋಲಿ ಹೋಗ್ತಾ ಇದ್ದೀವಿ, ನಾನು ನಮ್ಮ ಅಕ್ಕ ಆಟೋಲಿ ಹೋಗ್ತೀವಿ. ಬೈಕಲ್ಲಿ ಬೇಡ, ಇನ್ ಕೇಸ್ ಮಳೆ ಗಿಳೆ ಬಂದರೆ ಸುಮ್ಮನೆ ರಿಸ್ಕ್. ಆಗಲೇ ಮಳೆ ಬರೋ ಥರ ಆಗಿದೆ, ಬಿಸಿಲಿತ್ತು ಬೆಳಿಗ್ಗೆ, ಈಗಾಗಲೇ ಮಳೆ ಬರೋ ಥರ ಆಗಿದೆ. ಈಗ ನಾನು ಗಾಡಿ ತೊಗೊಂಡು ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾನು ನಮ್ಮ ಅಕ್ಕ ಆಟೋಲಿ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀವಿ. ಕಾಲ್ ಮಾಡಿದ್ಲು, ಎಲ್ಲೇ ಇನ್ನೂ ಬಂದೇ ಇಲ್ಲ ಅಂತ. ನಾನು ಸ್ವಲ್ಪ ಪ್ರಮೋಷನ್ಸ್ ಇತ್ತಲ್ಲ, ಅದ್ರದ್ದು ವೀಡಿಯೋಸ್ ಎಲ್ಲ ಮಾಡಬೇಕಿತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೆ. ಅದೇ ಒಂದಷ್ಟು ಹೊತ್ತಾಯಿತು. ಇನ್ನು ಎಡಿಟ್ ಮಾಡೋದು ಅದು ಇದು ಅಂತ ಕೆಲಸ, ಅದು ಎಲ್ಲ ಕೆಲಸನೇ ಅಲ್ವಾ, ತುಂಬ ಹೊತ್ತು ತೊಗೊಳುತ್ತೆ. ವಾಯ್ಸ್ ಓವರ್ ಕೊಡೋದು, ಎಡಿಟಿಂಗ್ ಮಾಡೋದು. ಒಂದಷ್ಟು ಬಟ್ಟೆಗಳೆಲ್ಲ ಮಡ್ಚೋದಿದೆ, ಅದೆಲ್ಲ ಮಡ್ಚೆಲ್ಲ ಹಂಗೆ ಇಟ್ಟಿದ್ದೀನಿ, ಬಂದು ಮಡ್ಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬ್ರೇಕ್ಫಾಸ್ಟು ಪುಳಿಯೋಗರೆ ತಿಂದಿದ್ದಾಯಿತು. ಥರವನ್ಗೆ ಬಾಕ್ಸಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬ್ರೇಕ್ಫಾಸ್ಟನ್ನು ಅವನಿಗೆ ಬರೀ ಸ್ನ್ಯಾಕ್ಸ್ ಹಾಕಿ ಕಳಿಸ್ತಾ ಇದ್ವಿ. ಆಗ ಸ್ಕೂಲಲ್ಲಿ ಹೇಳ್ತಾ ಇದ್ರು, ಇಲ್ಲ ಸ್ವಲ್ಪ ಬ್ರೇಕ್ಫಾಸ್ಟನ್ನು ಹಾಕಿ ಬೇಗನೆ ಮಾಡಿಸ್ತಾರೆ ಅಲ್ಲಿ, ಒಂದು ಲೆವೆನ್ ತರ್ಟಿಗೆಲ್ಲ ಸ್ವಲ್ಪ ತಿನ್ನಿಸ್ತಾರೆ ಅಂತೆ. ಸ್ವಲ್ಪ ಬ್ರೇಕ್ಫಾಸ್ಟ್ ಹಾಕಿ ಅದ್ರ ಜೊತೆಗೆ ಫ್ರೂಟ್ಸ್. ಈ ಮಳೆಗಾಲದಲ್ಲಿ ಫ್ರೂಟ್ಸ್ ತಿನ್ಸಿದ್ರೂ ಕಷ್ಟ, ತಿನ್ನಿಸ್ದೇ ಇದ್ರೂ ಕಷ್ಟ ಅವನಿಗೆ. ಸ್ವಲ್ಪ ತಿನ್ಸಿದ್ರೆ ಸ್ವಲ್ಪ ಕೆಮ್ಮಾಗೋದು, ಶೀತ ಆಗೋದು ಅದೆಲ್ಲ ಆಗುತ್ತೆ. ತಿನ್ನಿಸ್ದೇ ಇದ್ದರೆ ಕಾನ್ಸ್ಟಿಪೇಷನ್ ಆ ಥರ ಪ್ರಾಬ್ಲಮ್ ಆಗಿಬಿಡುತ್ತೆ. ಸ್ವಲ್ಪ ಅದೆಲ್ಲ ಬ್ಯಾಲೆನ್ಸ್ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನಾದರೂ ಕೊಡಲೇಬೇಕು. ಸ್ಕೂಲು ಒನ್ ತರ್ಟಿಗೆ ಬರ್ತಾನೆ. ಬಂದರೆ ಇನ್ ಕೇಸ್ ನಾವು ಬರೋ ಅಷ್ಟರಲ್ಲಿ ಬಂದ್ಬಿಡ್ತೀನಿ. ಇನ್ ಕೇಸ್ ಬರೋಕ್ಕಾಗಲಿಲ್ಲ ಅಂದರೆ ನಮ್ಮಮ್ಮ ಇರ್ತಾರಲ್ಲ, ಅಮ್ಮನ ಮನೆ ಹತ್ರನೇ ಡ್ರಾಪ್ ಮಾಡ್ತಾರೆ ಅಲ್ಲಿ ವ್ಯಾನು.
ಹೋಗ್ಬೇಕಾದ್ರೂ ವ್ಯಾನಲ್ಲಿ ಹೋಗಲ್ಲ ಅಂತ ಹೇಳ್ತಾನೆ, ಬೈಕಲ್ಲಿ ಡ್ರಾಪ್ ಮಾಡಿ ಅಂತ. ವ್ಯಾನ್ ಫೀಸ್ ಕಟ್ತಿಲ್ವಾ ಮಗನೇ, ಹೋಗು ಸುಮ್ಮನೆ ಅಂತ ಅಂದ್ಕೊಂಡು ರೇಗಿಸ್ತಿರ್ತೀವಿ. ಒಂದೊಂದು ದಿನ Naveen ಫ್ರೀ ಇದ್ದರೆ ಅವರೇ ಬಿಟ್ಟು ಬರ್ತಾರೆ. ನಾನಂತೂ ಹೋಗೇ ಇಲ್ಲ ಸ್ಕೂಲ್ ಹತ್ರ, ಸುಮಾರು ದಿನ ಆಯಿತು. ಈಗ ನೆಕ್ಸ್ಟು ಟೆಸ್ಟ್ ಎಲ್ಲ ಮುಗ್ದಿದೆ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಮಾಡ್ತಾರೆ, ಅವಾಗ ಹೋಗ್ಬೇಕು, ಅದು ಹೆಂಗೆ ಬರ್ದಿದ್ದಾನೆ ಅಂತ. ಇದು ಕುರ್ತಿ ಬಂದು ಅದೇ ಗಣೇಶ್ ಕ್ಲಾತಿಂಗ್ ಫ್ಯಾಷನ್ ಪೇಜಲ್ಲಿ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಕಳಿಸಿದ್ರಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೀಯಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ದೊಡ್ಡದು ಹಾಕೊಂಡಷ್ಟು. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಎಮ್ ಸೈಜನ್ನೇ ಸಾಕು. ಬಟ್ ನಾನೀಗ ಎಲ್ ತರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲಿ ಹತ್ರ ಸ್ವಲ್ಪ ಟೈಟ್ ಆಗುತ್ತೆ, ಮತ್ತು ಇಲ್ಲಿ ಬ್ರೆಸ್ಟ್ ಹತ್ರ ಎಲ್ಲ ಸ್ವಲ್ಪ ಟೈಟ್ ಆಗುತ್ತೆ ಅಂದ್ಬಿಟ್ಟು. ಇನ್ನು ಕೈ ಕಾಲೆಲ್ಲ ನನ್ನ ಸಣ್ಣನೇ ಇದೆ, ನನ್ನ ವೆಯ್ಟಿಗೆ ಏನಾಗ್ತಿಲ್ಲ ಗೊತ್ತಾ. ಆ ಥರ ಒಂದು ಪ್ರೆಗ್ನೆನ್ಸಿಲೂ ಅಷ್ಟೇ ನನ್ನ ವೆಯ್ಟ್ ಗೇನೇ ಆಗಿರಲಿಲ್ಲ. ನಾರ್ಮಲಾಗಿ ನಂದು ಸ್ಕ್ಯಾನ್ ಮಾಡ್ಸೋಕ್ಕೆಲ್ಲ ಹೋಗ್ತಿದ್ನಲ್ಲ ನಾನು ಹಾಸ್ಪಿಟಲ್ಗೆ, ಅವಾಗ ಬೇರೆಯವ್ರದ್ದೆಲ್ಲ ಹೊಟ್ಟೆ ನೋಡ್ತಾ ಇದ್ದೆ, ಅವ್ರದ್ದೆಲ್ಲ ಇಷ್ಟಿಷ್ಟು ಅಪ್ಪ ಇರ್ತಾಯಿತ್ತು, ನನ್ನ ಹೊಟ್ಟೆನೇ ಇರ್ತಾ ಇರಲಿಲ್ಲ. ನನ್ಗೆ ಹಂಗೆ ಅನ್ಸೋದು. ಮತ್ತು ಅವರೆಲ್ಲ ಫುಲ್ ಗುಂಡು ಗುಂಡಕ್ಕೆ ಹಾಕ್ಬಿಟ್ಟಿರ್ತಾಯಿದ್ರು, ಮುಖ ಎಲ್ಲ ಇಷ್ಟಿಷ್ಟು ದಪ್ಪಕ್ಕೆ, ಕೈಯೆಲ್ಲ ಇಷ್ಟಿಷ್ಟು ದಪ್ಪಕ್ಕೆ ಆಗಿರ್ತಾಯಿತ್ತು. ನಾನು ಮಾತ್ರ ಒಳ್ಳೆ ಒಣಗೋಗಿರೋ ಅಂತ, ಅದೇನೋ ಸೀದೋಗಿರೋ ಏನೋ ಅಂತಾರಲ್ಲ ಹಂಗೆ ಆಗ್ಬಿಟ್ಟಿದ್ದೆ. ಈಗಲೂ ಅಷ್ಟೇ, ಕೈ ಕಾಲೆಲ್ಲ ನೋಡಿ ಎಷ್ಟು ಸಣ್ಣನೇ ಇದೆ, ಕೈಯೆಲ್ಲ ಫುಲ್ಲು ಬಾಡಿ ಎಲ್ಲ ಸಣ್ಣ ಇದೆ. ಸ್ವಲ್ಪ ಹೊಟ್ಟೆ ಹತ್ರ ಈಗ ಒಂಚೂರು ಹೊಟ್ಟೆ ಬರ್ತಾ ಇದೆ. ನನ್ನ ವೆಯ್ಟು ಕೂಡ ಗೇನ್ ಆಗಿರಲಿಲ್ಲ. ಅದಾದಮೇಲೆ ಇನ್ನೂ ಡೆಲಿವರಿ ಆದಮೇಲಂತೂ ಅದು ಹೆಂಗೆ ಸಣ್ಣ ಆದ್ನು ನನಗೆ ಗೊತ್ತಿಲ್ಲ, ಫುಲ್ ಸಣ್ಣ ಆಗ್ಬಿಟ್ಟೆ. ನಾನು ಏನು ವರ್ಕೌಟ್ ಮಾಡಿಲ್ಲ, ಏನಿಲ್ಲ, ಈವನ್ ಬಟ್ಟೆ ಕೂಡ ಕಟ್ಟಿರಲಿಲ್ಲ ನಾನು. ಹೊಟ್ಟೆಗೆ ಬೆಲ್ಟ್ ಹಾಕೋದಿರ್ಬೋದು, ಬಟ್ಟೆ ಕಟ್ಟೋದೆಲ್ಲ ಮಾಡ್ತಾರಲ್ಲ, ನಾರ್ಮಲ್ ಡೆಲಿವರಿ ಆದವ್ರಿಗೆ ಬಟ್ಟೆ ಗಿಟ್ಟೆ ಎಲ್ಲ ಕಟ್ತಾರೆ, ಅಥವಾ ಸಿ ಸೆಕ್ಷನ್ ಆದವರು ಬೆಲ್ಟೆಲ್ಲ ಯೂಸ್ ಮಾಡ್ತಾರೆ. ನಾನು ಏನೂ ಯೂಸ್ ಮಾಡಿರಲಿಲ್ಲ. ನನ್ನ ಹೊಟ್ಟೆ ಫುಲ್ ಫ್ಲ್ಯಾಟ್ ಆಗಿತ್ತು ಆ್ಯಂಡ್ ನಾನು ಕೂಡ ಫುಲ್ ಸ್ಲಿಮ್ ಆಗ್ಬಿಟ್ಟಿದ್ದೆ. ನನ್ನ ಮಗ ಒಂದೂವರೆ ವರ್ಷ ಇದ್ದ ಆವಾಗ ಹೆಂಗಿದೆ ಗೊತ್ತಾ, ನಾನು ಫುಲ್ ತಿನ್ನಾಗಿ ಚೆನ್ನಾಗಾಗ್ಬಿಟ್ಟಿದ್ದೆ, ಸಣ್ಣಕ್ಕೆ ಚೆನ್ನಾಗಾಗಿದ್ದೆ. ಈಗಲೂ ನನಗೆ ಹಂಗೇನೆ ಸಣ್ಣಕ್ಕೆ ಇರ್ತೀನಿ, ನಾನು ವೆಯ್ಟ್ ಗೇನಾಗಲ್ಲ ಅಂತ ಅನ್ನಿಸ್ತಿದೆ. ನೋಡಿ ಎಷ್ಟು ದೊಡ್ಡ ದೊಡ್ಡದು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಎಲ್ ಸೈಜೇ ತರ್ಸ್ಕೊಂಡಿದ್ದೀನಿ, ಸ್ವಲ್ಪ ಆರಾಮಾಗಿರ್ಬೋದು ಒಂಥರ. ಇಲ್ಲೆಲ್ಲ ಟೈಟ್ ಆಗಿಬಿಡುತ್ತೆ, ಹೊಟ್ಟೆ ಹತ್ರ ಎಲ್ಲ ಹಿಂಗೆ ಇದಾಗುತ್ತೆ ಎಮ್ ತರ್ಸ್ಕೊಂಡ್ರೆ. ಸೊ ಇಲ್ಲೆಲ್ಲ ಲೂಸ್ ಇದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎಲ್ ಸೈಜೇ ತರ್ಸ್ಕೊಂಡಿದ್ದೀನಿ. ಈಗ ಹೊರಡಬೇಕು ನಾನು, ಫೋನ್ ಮಾಡ್ತಾನೆ ಅವಳೆ ನಮ್ಮಕ್ಕ. ಬನ್ನಿ ನೋಡೋಣ ಯಾವ ಸೀರೆ ತೊಗೊತೀನಿ. ಅದೆರಡು ಸೀರೆ ನಂಗೆ ಫೈನಲ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಸೀರೆ ತೊಗೊಂಡಿದ್ದು, ಗೃಹ ಪ್ರವೇಶಕ್ಕೆ ನಾನು ಯಾವ ಸ್ಯಾರಿ ಹಾಕೋತಾ ಇದ್ದೀನಿ ಅಂತ.
ಏನಾದ್ರು ಮಾಡ್ತೀನಿ.
ಏ ಇನ್ನೂ ಏನು ಮಾಡ್ತಿದ್ಯಾ?
ಹ್ಮ್.
ಕರೆಂಟ್ ಇಲ್ವಾ?
ಇಲ್ಲ, ಇನ್ನೇನು ಇಲ್ಲ ಅಕ್ಕ, ಮಾಡ್ತೀನಿ ಇರು ಒಂದು ಹತ್ತು ನಿಮಿಷ. ಹ್ಮ್.
ಇನ್ನೂ ಏನೂ ಮಾಡಿಲ್ವಾ?
ಏನು ಇಲ್ಲಿ ಮಾಡಿಲ್ಲ, ಇಲ್ಲಿ ಕರೆಂಟ್ ಇಲ್ಲ.
ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದೇನೋ.
ಎಂಥದಿಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡ್ತಾ ಇದ್ದೆ. ಹ್ಮ್.
ಹ್ಞೂ, ಮುದ್ದೆ ಮಾಡಿರ್ತೀನಿ, ಅನ್ನ ಮಾಡಿರ್ತೀನಿ ಅಂತ ನಾನು ಈ ಮಳೇಲಿ ಹೆಂಗೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್.
ಹಿಂಗ್ ಬಂದಿದ್ದಿ.
ಇವಳು ಇನ್ನೂ ಕೆಲಸ ಮುಗಿಸಿಲ್ಲ.
ನನ್ ಕೆಲ್ಸ ಎಷ್ಟ್ ಕೆಲ್ಸ ಮಾಡೀನಿ, ಕೆಲ್ಸ ಮುಗ್ಸಿಲ್ಲ ಕೆಲ್ಸ.
ಅಲ್ಲ, ಮುಗಿಸ್ತೀನಿ ಅಂತ ತಾನೇ ಹೇಳಿದ್ ನೀನು. ಹೋಗೋಣ, ಆಟೋ ಬುಕ್ ಮಾಡ್ತಿದ್ಯಾ?
ಹ್ಮ್.
ಅಪ್ಪ, ನಾನು ಇದೆಲ್ಲ ಹೆಲ್ಮೆಟೆಲ್ಲ ಹಾಕ್ಕೊಂಬಂದಲ್ಲ, ನನ್ನ ಹೇರ್ ಸ್ಟೈಲೆಲ್ಲ ಇದೇ ಆಗೋಯ್ತು. ನಿದ್ರೆ ಬೇರೆ ಬರ್ತಾ ಇದೆ ಫ್ರೆಂಡ್ಸ್. ಈ ಕಡೆ ಹೋಗೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅನ್ನಂಗಾಗಿದೆ ಸಿಚುವೇಶನ್. ನಿದ್ರೆ ಬರ್ತೈತೆ. ಆಮೇಲೆ ಮತ್ತೆ ಮಳೆ ಅದು ಇದು ಅಂತ ಬರುತ್ತೆ. ಅಥರ್ವನು ಸ್ಕೂಲಿಂದ ಬಂದ್ಬಿಡ್ತಾನೆ. ಅಷ್ಟ್ರಲ್ಲಿ ನಾನು ಹೋಗಿ ಬರೋಣ ಅಂತ ಅನ್ಕೋತಾ ಇದ್ದೀನಿ. ಫಸ್ಟ್ ಕರ್ನಾಟಕಕ್ಕೆ ಹೋಗೋಣ,
ಅಲ್ಲಿಗೆ ಹೋಗುದಾ ಮತ್ತೆ?
ಸಿಟಿಗೆ ಹೋಗ್ಬಿಡೋಣ ಡೈರೆಕ್ಟು.
ಹ್ಮ್ ರಾಜ್ ಸಿಲ್ಕಲ್ಲೂ ಎಲ್ಲ ಕಡೆ.
ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಇನ್ನೇನು ಹೊರಡಬೇಕು ಅಂತ ಇದ್ವಿ, ಮಳೆ ಬಂತು. ಅದು ಆಟೋ ಬೇರೆ ಬುಕ್ ಮಾಡಿದ್ವಿ. ಬಾ ಹೋಗೋಣ, ಛತ್ರಿ ಹಿಡ್ಕೊಂಡು. ಆಟೋದವ್ರು ಕಾಲ್ ಮಾಡಿದ್ರಾ?
ಮಾಡಿಲ್ಲ.
ಓಡ್ತಾ ಬಿಟ್ಟು.
ತುಂಬ ಜೋರಾಗಿ ಬರ್ತಾಯಿತ್ತು ಮಳೆ. ನಾವೇನೋ ತಕ್ಷಣಕ್ಕೆ ನಿಲ್ಲಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಹೋಗ್ತಾ ಹೋಗ್ತಾ ಹಾಗೆ ಕಡಿಮೆ ಆಯಿತು. ಅವಳಂತೂ ಫುಲ್ಲು ಬ್ಯುಸಿ ಇದ್ಲು. ಅಲ್ಲಿ ಆಟೋದವ್ರು ಬೇರೆ ಕಾಲ್ ಮಾಡ್ತಾಯಿದ್ರು. ಅವಳಿಗೆ ಯಾವ ಛತ್ರಿನೂ ಬೇಡ ಏನೂ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಫಾಸ್ಟಾಗಿ ಹೋಗ್ತಾಯಿದ್ಲು. ಅದನ್ನೇ ರೇಗಿಸ್ತಾ ಇದ್ದೆ ನಾನು. ಸೊ ಆಟೋ ಬಂತು, ಸ್ವಲ್ಪ ನಿಧಾನಕ್ಕೆ ಹೋಗಿ ಅಂತ ಹೇಳಿಬಿಟ್ಟು ಈಗ ನಾವು ಸಿಟಿ ಕಡೆಗೆ ಹೋಗ್ತಾ ಇದ್ವಿ. ಈಗ ನಾವಿಬ್ಬರು ಮಾತಾಡ್ಕೊಂಡಿದ್ದು ರಾಜ್ ಸಿಲ್ಕ್ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಯಾವ ಥರ ಇರುತ್ತೆ ಏನು ಕಲೆಕ್ಷನ್ಸ್ ನೋಡಬೇಕು, ನಾನು ಸ್ಯಾರಿ ತೊಗೊಬೇಕು, ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಅಂತ ಅಂದರೆ ನಾವು ಕೆ ಎಸ್ ಐ ಸಿಗೆ ಹೋಗಬೇಕಾಗುತ್ತೆ. ಸೊ ನಾನು ರಾಜ್ ಸಿಲ್ಕಲ್ಲಿ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೋ ದಿನಗಳಾದಮೇಲೆ ನಾನು ಮತ್ತು ಅವಳು ಇಬ್ಬರೇ ಶಾಪಿಂಗಿಗೆ ಅಂತ ಹೋಗ್ತಾಯಿರೋದು. ಯೂಶ್ವಲಿ ಯಾರಾದರೂ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಒಂಥರ ಚೆನ್ನಾಗಿತ್ತು ಆಟೋ ಎಕ್ಸ್ಪೀರಿಯೆನ್ಸು, ಇಬ್ಬರು ಮಾತಾಡಿಕೊಂಡು ಒಬ್ರು ಕಾಲು ಒಬ್ಬರು ಹೇಳ್ಕೊಂಡು. ಸೊ ರಾಜ್ ಶ್ರೀ ಸಿಲ್ಕ್ ಅಂತ ಅಂದ್ಬಿಟ್ಟು ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ ಏನು ನೋಡೋಣ ಅಂತ ಬಂದಿದ್ದೀವಿ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ, ಎಕ್ಸೈಟೆಡ್ because ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸ್ಯಾರಿ ತೊಗೊಳ್ಳೋದು, ಜುವೆಲ್ಸ್ ತೊಗೊಳ್ಳೋದು ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ಸದ್ಯಕ್ಕೆ ಜುವೆಲ್ರಿ ಬಗ್ಗೆ ಎಲ್ಲ ಮಾತಾಡೋ ಹಾಗಿಲ್ಲ. ಈಗ ಸ್ಯಾರಿ ಕಲೆಕ್ಷನ್ಸ್ ನೋಡೋಣ ಇಲ್ಲಿ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ಕಲೆಕ್ಷನ್ಸ್ ತೊಗೊಬರೋದಕ್ಕೆ ಹೇಳಿದ್ವಿ. ಫಸ್ಟ್ ಅವರು ಒಂದು ಫೈವ್ ಟು ಸಿಕ್ಸ್ ತೌಸಂಡಲ್ಲಿ ತೋರಿಸ್ತಾಯಿದ್ರು. ಬಟ್ ಸೀರಿಯಸ್ಲಿ ನನಗೆ ಇದು ಅಷ್ಟೊಂದೆಲ್ಲ ಇಷ್ಟ ಆಗಲಿಲ್ಲ. ಒಂಥರ ರಫ್ ಅನಿಸ್ತಾಯಿತ್ತು ಮೆಟೀರಿಯಲು, ಮತ್ತು ಡಿಸೈನ್ ಪ್ಯಾಟ್ರನ್ ಇರ್ಬೋದು, ಅದೆಲ್ಲ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ನಾನು ಸ್ವಲ್ಪ ಕಾಸ್ಟ್ಲಿಯಲ್ಲೇ ತೋರಿಸಿ ಅಂತ ಹೇಳಿದೆ. ನಾನು ಅಂದ್ಕೊಂಡಿದ್ದೆ ಒಂದು ಐದಾರು ಸಾವಿರದಲ್ಲಿ ಕ್ರೇಪ್ ಸಿಲ್ಕು ಯಾವ್ದು ಸಿಗುತ್ತೆ ಅದನ್ನು ತೊಗೊಂಡು ಬರೋಣ ಅಂತ. ಬಟ್ ಯಾವಾಗ ಅಲ್ಲಿ ನನಗೆ ಫೈವ್ ಟು ಸಿಕ್ಸ್ ತೌಸಂಡಲ್ಲಿ ಅಷ್ಟೊಂದು ಚೆನ್ನಾಗಿರೋದು ಇಲ್ಲ ಅಂತ ಅನ್ನಿಸ್ತು. ಸೊ ಸ್ವಲ್ಪ ಚೆನ್ನಾಗಿರೋದೇ ತ್ರೀ ಡಿ ಪ್ಯಾಟ್ರನಲ್ಲೇ ತೋರಿಸಿ ಅಂತ ಹೇಳಿದೆ.
ಯಾವಾಗಲೂ ಏನಾಗುತ್ತೆ ಗೊತ್ತಾ, ನಾವು ಅತಿಯಾಗಿ ಕಲೆಕ್ಷನ್ಸ್ನ ನೋಡಿದಷ್ಟು ಕನ್ಫ್ಯೂಷನ್ ಶುರು ಆಗುತ್ತೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ. ಬಟ್ ನನಗೆ ಯಾವ ಥರ ಅಂದರೆ, ನಂಗೆ ನೋಡಿದ ತಕ್ಷಣ ಅದು ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಜ ನೆಕ್ಸ್ಟು ಮೂನೇ ಆಗಲ್ಲ. ನನಗಿಲ್ಲ ಬೇರೆದು ಕೊಟ್ಬಿಡಿ, ಸುಮ್ಮನೆ ಅದನ್ನೇ ನೋಡಿಕೊಂಡು ಅದು ತೊಗೊಳ್ಳ ಇದು ತೊಗೊಳ್ಳ ಅಂತ ಯೋಚನೆ ಮಾಡೋದು ಬೇಡ ಅಂತ. ಪಕ್ಕದಲ್ಲಿ ಇದನ್ನು ನೋಡ್ತಾಯಿದ್ರು. ಕೆಲವೊಂದು ಕಲರ್ ಕಾಂಬಿನೇಷನ್ನು ಚೆನ್ನಾಗಿತ್ತು, ಬಟ್ ನಾನು ತ್ರೀ ಡಿ ತೊಗೊಂಡು ಬರೋದಕ್ಕೆ ಕೇಳಿದ್ದೆ. ಸೊ ಅದಕ್ಕೆ ಅವ್ರು ಅದನ್ನು ತರ್ತಾಯಿದ್ರು. ಆ್ಯಂಡ್ ಎಲ್ಲೇ ಹೋದರೂ yellow and purple combination, blue combination ತುಂಬ ಬೇಗ ಅಟ್ರ್ಯಾಕ್ಟ್ ಆಗ್ತಾಯಿತ್ತು. ಸೊ ಇಲ್ಲಿ ಒಂದಷ್ಟು ತ್ರೀ ಡಿ ಪ್ಯಾಟ್ರನಲ್ಲಿ ಸ್ಯಾರೀಸ್ನ ತೊಗೊಂಡು ಬಂದಿದ್ದರು. ನೋಡ್ತಾ ಇದ್ದೀವಿ. ನೋಡಿದ ತಕ್ಷಣ
ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೇಗ ಚೂಸ್ ಮಾಡ್ಕೊಳ್ಳೋಣ ಅಂತ. ಸೊ ಒಂದಷ್ಟು ಕಲೆಕ್ಷನ್ಸು ತುಂಬಾ ಚೆನ್ನಾಗಿರೋದಿತ್ತು. ಹೇಳ್ಬೇಕಂದ್ರೆ ಈಗ ಟ್ರೆಂಡ್ ಇರೋದು ಆ ವೈ ಒಂಥರ ಕ್ರೀಮ್ ಕಲರ್ ಕಾಂಬಿನೇಷನ್, ವೈಟ್ ಈಗ ಇದೆಯಲ್ಲ ಈ ಪರ್ಪಲ್ ಕಾಂಬಿನೇಷನ್ನು. ಬಟ್ ಸೀರಿಯಸ್ಲಿ ಇದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇನ್ನು ಪೂಜೆ ದಿನದಲ್ಲೆಲ್ಲ ಅಂತೂ ತುಂಬಾ ಓಡಾಟ ಇರುತ್ತೆ. ನನಗೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತು. ಸುಮ್ಮನೆ ಒಂದು ಇದೆಲ್ಲ ಪ್ರೈಸ್ ಬಂದು ಒಂಬತ್ತು ಸಾವಿರದ ಐನೂರು ಚಿಲ್ಲರೆ, ಹತ್ತತ್ರ ಹತ್ತು ಸಾವಿರ ರೂಪಾಯಿ ಸೀರೆ. ವೈಟ್ ಕಲರ್ ತೊಗೊಂಡು ಅದು ಇದು ಮಾಡಿಕೊಂಡು ಸುಮ್ಮನೆ ಮೇಂಟೆನೆನ್ಸ್ ಕಷ್ಟ ಆಗೋದನ್ನು ಏನಕ್ಕೆ ತೊಗೋಬೇಕು ಅಷ್ಟೊಂದು ರಿಸ್ಕಲ್ಲಿ ಅಂತ ಅನ್ನಿಸ್ತು. ಬಟ್ ತುಂಬ ಚೆನ್ನಾಗಿತ್ತು ಅದು. ಸೊ ಬೇರೆ ಕಲರ್ಸ್ ನೋಡೋಣ ಅಂತ ಒಂದು ಎರಡು ಮೂರು ಕಲರ್ಸ್ನ ತೆಗೆಸ್ತಾ ಇದ್ವಿ. ಫೈನಲಿ ಒಂದು ಕಲರ್ ಇಷ್ಟ ಆಯಿತು ಆ್ಯಂಡ್ ಅದನ್ನು ಸೆಲೆಕ್ಟ್ ಮಾಡಿದೆ. ನನಗೆ ಈಗ ಮಾರ್ನಿಂಗ್ ಹಾಕ್ಕೊಳ್ಳೋದಕ್ಕೆ ಮತ್ತು ನೈಟ್ ಹಾಕ್ಕೊಳ್ಳೋದಕ್ಕೆ ಎರಡು ಸ್ಯಾರಿ ಕೂಡ ಫೈನಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ, ಯಾವುದನ್ನು ತೊಗೊಳೋದು ಯಾವುದನ್ನು ಬಿಡೋದು ಅಂತ ಅನಿಸ್ತಾ ಇರುತ್ತೆ. ಎಲ್ಲವೂ ಒಂದಕ್ಕಿಂತ ಒಂದು ಚೆನ್ನಾಗಿ ಅನಿಸ್ತಿರುತ್ತೆ. ಆದರೆ ನಮಗೆ ಇಷ್ಟ ಆಗೋ ಕಲರು, ನಮಗೆ ಸೂಟ್ ಆಗೋವಂಥ ಕಲರು, ಅದ್ರ ಜೊತೆಗೆ ನಮ್ಮ ಬಜೆಟು, ಇದೆರಡೂ ನೋಡ್ಕೋಬೇಕಾಗುತ್ತೆ. ಈ ಒಂದು ಸ್ಯಾರಿ ಕೂಡ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಇಷ್ಟ ಆಯಿತು. ಸೊ ನಾನು ವೇ ಯೋಚನೆ ಮಾಡ್ತಾಯಿದ್ದೀನಿ ಯಾವುದನ್ನು ತೊಗೊಳೋದು ಯಾವುದು ಬೇಡ ಅಂತ ಅಂದ್ಕೊಂಡು. ಫೈನಲಿ ನನ್ನ ಸ್ಯಾರಿ ಸೆಲೆಕ್ಷನ್ ಆಗಿ ಈಗ ನಾವು ಹೊರಗೆ ಹೋಗ್ತಾ ಇದ್ದೀವಿ.
ಫೈನಲಿ ಒಂದ್ ಸೀರೆ ಶಾಪಿಂಗ್ ಪೆಂಡಿಂಗ್ ಇತ್ತು, ಅದು ಕಂಪ್ಲೀಟ್ ಆಯ್ತು.
ಅದಾದಮೇಲೆ ನಾವು ನೆಕ್ಸ್ಟು ಅನುರಾಧ ಸಿಲ್ಕಿಗೆ ಬಂದ್ವಿ. ಅಲ್ಲಿ ಅಕ್ಕಂಗೆ ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಸುಮಾರು ಕಲೆಕ್ಷನ್ಸ್ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರೋದಿತ್ತು. ಇಲ್ಲೂ ಕೂಡ ಕನ್ಫ್ಯೂಷನ್ ಆಗ್ತಾಯಿತ್ತು ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. ಬಟ್ ಒಂಥರ onion pink with green border ತುಂಬಾ ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಗ್ರೀನ್ ಹೈಲೈಟ್ ಆಗುತ್ತೆ ಆ್ಯಂಡ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ನೋಡು ನಿಂಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಯಾವ ಸ್ಯಾರಿ ಇಷ್ಟ ಆಗುತ್ತೆ ಅದನ್ನು ತಗೋ ಅಂತ ಹೇಳ್ತಾ ಇದ್ದೆ. ಹೆಣ್ಮಕ್ಳು ಅಂಗಡಿಗೆ ಹೋಗ್ಬಿಟ್ರೆ ಹೆಂಗೆ ಎಲ್ಲ ಎಷ್ಟು ಜನ ಬಂದಿದ್ದಾರೆ ನೋಡಿ. ಎಲ್ಲರೂ ಕೂಡ ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಿದೆಯಲ್ಲ, ನಾವೇನಾದರೂ ಇನ್ನು ಸ್ವಲ್ಪ ದಿನ ಬಿಟ್ಟೇನಾದರೂ ಹೋಗೋದಾದರೆ ಇನ್ನೂ ತುಂಬಾ ರಶ್ ಆಗಿಬಿಡುತ್ತೆ. ಅದಾದಮೇಲೆ ಇಲ್ಲಿ ಚುರುಮುರಿ ತೊಗೊಂಡ್ವಿ. ಸೊ ಇನ್ನೇನು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಂದಿದ ತಕ್ಷಣ ಅಕ್ಕ ಹೇಗಿದ್ರೂ ಹೋಗೋಷ್ಟರಲ್ಲೇ ಬಾವ ಡ್ಯೂಟಿಯಿಂದ ಬರ್ತಾರೆ ಅಂತ ಅಂದ್ಬಿಟ್ಟು ರೈಸು, ಸಾಂಬಾರು, ಮುದ್ದೆ ಎಲ್ಲ ಮಾಡಿಟ್ಟಿದ್ಲು. ಈಗ ಬಂದಿದ ತಕ್ಷಣ ಆಮ್ಲೆಟ್ ಹಾಕೋಣ ಅಂತ ಅಂದ್ಬಿಟ್ಟು ಆಮ್ಲೆಟಿಗೆಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಅಷ್ಟರಲ್ಲಿ ಬಾವ ಬಂದಿದ್ದರು, ಅವರು ಊಟಕ್ಕೆ ಕೂತ್ಕೊಂಡಿದ್ರು. ಸೊ ಆಮ್ಲೆಟಿಗೆ ಅಂತ ರೆಡಿ ಮಾಡಿ, ತುಂಬ ಚಳಿ ಇತ್ತಲ್ಲ, ಏನಾದರೂ ಸೈಡ್ಗಿದ್ರೇ ಒಳಗೆ ಹೋಗೋದು. ಸೊ ಆಮ್ಲೆಟ್ ರೆಡಿ ಮಾಡ್ತಾಯಿದ್ದಾಳೆ, ಸಾಂಬಾರು ಕೂಡ ರೆಡಿ ಆಗಿದೆ. ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನಾನು ಮನೆಗೆ ಹೊರಡ್ತೀನಿ. ಈಗ ಟಯರ್ಡ್ ಆಗಿದೆ ಸ್ವಲ್ಪ, ತಕ್ಷಣ ಹೊರಡೋದಕ್ಕೆ ಆಗೋದಿಲ್ಲ. ಸೊ ರೆಸ್ಟ್ ಮಾಡಿ ನಾನು ಮನೆ ಹತ್ರ ಬಂದೆ. ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಮನೆಯಲ್ಲಿ flooring ಕೆಲಸ ನಡೀತಾ ಇದೆ. ಹೌದು, ನಾವು ಸೆಲೆಕ್ಟ್ ಮಾಡಿರೋವಂಥ ಟೈಲ್ಸ್ ಇದು ಫೋರ್ ಬೈ ಸಿಕ್ಸ್ ಬರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿದೆ. ಗ್ಲಾಸಿ ಫಿನಿಶಿಂಗ್ ಅಂತ ಹೇಳ್ಬೋದು, ಪಳ ಪಳ ಅಂತ ಹೊಳಿತಾ ಇರುತ್ತೆ. ಇನ್ನೂ ಕಂಪ್ಲೀಟ್ ಎಲ್ಲ ಆದಮೇಲೆ, ಅದು ವಾಶ್ ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಾನು ವೈಟ್ ಕಲರಲ್ಲೇ ಹೋಗಬೇಕು, ಗ್ರ್ಯಾನೈಟಲ್ಲಿ ನಮಗೆ ವೈಟ್ ಈ ಥರ ಸಿಗೋದಿಲ್ಲ. ಸೊ ತುಂಬಾ ಡಲ್ಲಾಗಿ ಸಿಗುತ್ತೆ, ಅದು ಇಷ್ಟನೇ ಆಗೋದಿಲ್ಲ. ಸೊ ನಾನು ಅದಕ್ಕೆ ಗ್ರ್ಯಾನೈಟ್ನೇ ಕ್ಯಾನ್ಸಲ್ ಮಾಡಿಬಿಟ್ಟೆ.
ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ flooring ಕೆಳಗಡೆ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ, ಕಿಚನ್ ಏರಿಯಾ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಕಂಪ್ಲೀಟಾಗಿ ಟೈಲ್ಸ್ ಹಾಕಾಗಿದೆ. ಆ್ಯಂಡ್ ಸಣ್ಣ ಪುಟ್ಟ ಅದು ಸೈಡ್ಸ್ ಏನಿರುತ್ತೆ ಅದು ಕವರ್ ಮಾಡ್ಕೋಬೇಕಾಗುತ್ತೆ. ಈ ಟೈಲ್ಸನ್ನು ಹಾಕ್ಬಿಡ್ತಾರೆ. ನೋಸಿಂಗು ಅದು ಇದು ಅಂತ ಏನೋ ಹೇಳ್ತಾರಲ್ಲ, ಅದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಸಮಯ ಬೇಕಾಗುತ್ತೆ. ಇನ್ನೂ ಸ್ಟೇರ್ ಕೇಸ್ ಹತ್ರ ಹಾಕಬೇಕು. ಸೊ ಇದು ನಮ್ಮ flooring ಟೈಲ್ಸ್ ಡಿಸೈನು ನೀವು ನೋಡ್ತಾ ಇರ್ಬೋದು. ವೈಟ್ ವಿತ್ ಒಂದು ಕಲರ್ ಕಾಂಬಿನೇಷನ್ ಮಿಕ್ಸ್ ಆಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೆಲೆಕ್ಷನ್ ಅನ್ನೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ಪೇಂಟ್ ಕೆಲಸನೂ ಕೂಡ ಹೊರಗಡೆ ಸ್ವಲ್ಪ ಮಳೆ ಬರ್ತಿತ್ತಲ್ಲ, ಅದರಿಂದ ಹೊರಗಡೆ ಏನೂ ಮಾಡ್ಕೊಂಡಿರಲಿಲ್ಲ. ಈಗ ಹೊರಗಡೆ ಪೇಂಟ್ ಮಾಡೋದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಅಂದ್ಕೊಂಡೇ ಇರಲಿಲ್ಲ ಕೆಲಸ ಇಷ್ಟು ಬೇಗ ಆಗುತ್ತೆ ಅಂತ. ನಾನು ಅನ್ಕೋತಾ ಇದ್ದೆ ಗೃಹ ಪ್ರವೇಶ ಇನ್ನೇನು ಇಟ್ಕೊಂಡಿದ್ದೀವಿ, ಇನ್ನು ಒನ್ ಮಂತ್ ಆ ಥರ ಇದೆ, ಸೊ ಅಷ್ಟರಲ್ಲಿ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತಾ ಏನು ಕತೆ ಅಂತ ಅಂದ್ಬಿಟ್ಟು. ಆದರೆ ಸೀರಿಯಸ್ಲಿ ತುಂಬಾ ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ರೂಮಲ್ಲಿ ಅದು ನೀರೆಲ್ಲ ಹಾಕಿದ್ದಾರೆ, ಅದೇನೋ ಕ್ಯೂರಿಂಗ್ ಆಗಬೇಕು ಅಂತ ಅದನ್ನೇ Naveen ಹೇಳ್ತಾ ಇದ್ರು. ನನಗಿದ್ರ ಬಗ್ಗೆ ಎಲ್ಲ ಅಷ್ಟೊಂದೇನೋ ಗೊತ್ತಿಲ್ಲ. ಸೊ ನಾನು ಬಂದು ನೋಡ್ಕೊಳ್ಳೋದು ಅಷ್ಟೇ, ಹೇಗೆ ಕಾಣ್ತಿದೆ ಏನು, ಎಷ್ಟು ಕೆಲಸ ಆಗಿದೆ ಏನು ಅಂತ ಅಂದ್ಬಿಟ್ಟು. ಇನ್ನು ಬಾತ್ರೂಮ್ದೆಲ್ಲ ವಾಲ್ ಟೈಲ್ಸ್ ಎಲ್ಲ ಕಂಪ್ಲೀಟಾಗಿ ಆಗಿರೋ ಕೆಲಸ ಎಲ್ಲ ಮುಗ್ದಿರೋ ಅಂಥದ್ದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಒಂಥರ ಖುಷಿ ಆಗ್ತಾಯಿತ್ತು. flooring ಆದ್ರೇ ಅಲ್ವಾ ಒಂದು ಮನೆಗೆ ಅದೊಂದು ಕಳೆ ಅಂತ ಬರೋದು. ಸೊ ಕೆಲಸ ಆಗ್ತಾ ಇದೆಯಲ್ಲ ಅಂತ ಖುಷಿ ಆಗ್ತಾಯಿತ್ತು. ಇನ್ನು ಇಂಟೀರಿಯರ್ ವರ್ಕ್ ಎಲ್ಲ ಇನ್ನೊಂದು ವೀಕ್ ಆದಮೇಲೆ ಇವರು flooring ಎಲ್ಲ ಕಂಪ್ಲೀಟಾಗಿ ಮುಗಿಸಿದಾದಮೇಲೆ ಇಂಟೀರಿಯರ್ ಕೆಲಸನ ಶುರು ಮಾಡ್ತಾರೆ. ಸೊ ನೋಡಬೇಕು, ಇಂಟೀರಿಯರ್ ಆದಮೇಲೆ ಮನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಾವು ಇಂಟೀರಿಯರ್ ಮಾಡಿಸ್ತಿರೋರ ಬಗ್ಗೆ ಖಂಡಿತವಾಗ್ಲೂ ಹೇಳಬೇಕು, ತುಂಬಾ ಚೆನ್ನಾಗಿ ನಮಗೆ ಪ್ಲ್ಯಾನ್ ಕೊಟ್ಟಿದ್ದಾರೆ. ತ್ರೀ ಡಿ ಪ್ಲ್ಯಾನಲ್ಲಿ ಈಗ ನಾವು ಆಲ್ರೆಡಿ ನೋಡಿದ್ದೀವಿ, ಭಾಳ ಇಷ್ಟ ಆಗಿದೆ. ನಾವು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಅವರು ನಮಗೆ ಮಾಡಿದ್ದಾರೆ. ಅದೇ ಥರ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಇಂಟೀರಿಯರ್ ಆದಮೇಲಂತೂ ನಮ್ಮ ಮನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಕೂಡ ನಾನು ಕೆಲಸ ಶುರು ಮಾಡಾದಮೇಲೆ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ.
ಹಾಗೆ ಫ್ರೆಂಡ್ಸ್, ಇನ್ನೇನೋ ರಕ್ಷಾಬಂಧನ ಹಬ್ಬ ಬರ್ತಾ ಇದೆ. ಆಗಸ್ಟ್ ಬಂದರೆ ರಕ್ಷಾಬಂಧನ ಹಬ್ಬ ಬರುತ್ತೆ. ಸೊ ಲಾಸ್ಟ್ ಇಯರ್ ಅಂತೂ ಬ್ಯೂಟಿಫುಲ್ ಆಗಿತ್ತು. ನಾವು ಸುವರ್ಣ ಸೂಪರ್ ಸ್ಟಾರಿಗೆ ಹೋಗಿದ್ವಿ. ಆ್ಯಂಡ್ ಎಸ್ಪೆಷಲಿ ಆ ರಕ್ಷಾಬಂಧನ ಎಪಿಸೋಡ್ಗೆ, ಸ್ಪೆಷಲ್ ಎಪಿಸೋಡ್ಗೆ ಪರ್ಫಾರ್ಮ್ ಮಾಡಿದ್ದು ಸಕ್ಕತ್ತಾಗಿತ್ತು. ಬ್ಯೂಟಿಫುಲ್ ಮೆಮೊರಿ ಅಂತ ಹೇಳ್ಬೋದು. ಅವತ್ತಿನ ದಿನ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ವಲ್ಲ, ಎಷ್ಟು ಎಂಜಾಯ್ ಮಾಡಿದ್ವಿ, ಎಷ್ಟು ಖುಷಿ ಪಟ್ವಿ ಅಂತಂದರೆ ನಮಗೆಲ್ಲೋ ಹೊರಗಡೆ ಬಂದಿದ್ದೀವಿ ಶೂಟ್ಗೆ ಅನ್ನೋ ಥರ ಫೀಲ್ ಆಗಲೇ ಇಲ್ಲ. ಅಲ್ಲಿ ಎನ್ವಿರಾನ್ಮೆಂಟು, ಅಲ್ಲೆಲ್ಲ ನಮ್ಮನ್ನು ಟ್ರೀಟ್ ಮಾಡಿದ್ದು, ಮತ್ತು ಆ ದಿನ ಕಳೆದಿದ್ದು, ಟೈಮ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಆಲ್ಮೋಸ್ಟ್ ಈವ್ನಿಂಗ್ ಆ ಥರ ಇತ್ತು. ಆ್ಯಂಡ್ ಅಲ್ಲಿ ಫೈನಲಿ ಒಂದು ಆ ಎಪಿಸೋಡ್ ಬಂತಲ್ಲ ರಕ್ಷಾಬಂಧನ ಹಬ್ಬದ ದಿನ, ಅದಂತೂ ನೆನೆಸ್ಕೊಂಡ್ರೆ ಈಗಲೂ ಕೂಡ ಒಂಥರ ರೋಮಾಂಚನ ಅನಿಸುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿ ಬಂತು ಆ್ಯಂಡ್ ಅಷ್ಟು ಲೈಕ್ ಮಾಡಿದ್ರಿ ಎಲ್ಲರೂ ಕೂಡ. ಎಸ್ಪೆಷಲಿ ನನ್ನ ನಾನು ಮತ್ತು ಶಿವು ಡ್ಯಾನ್ಸ್ ಮಾಡಿದ್ದು, ಅದನ್ನೆಲ್ಲ ತುಂಬ ಜನ ಇಷ್ಟಪಟ್ರಿ. ಮತ್ತು ಅಲ್ಲಿ ಫೈನಲಿ ನಾನೇ ವಿನ್ ಕೂಡ ಆಗಿದ್ದೆ. ನಂಗೆ ರಕ್ಷಾಬಂಧನ ಅಂತ ಅಂದರೆ ಅದು ನೆನಪಾಗುತ್ತೆ. ಲಾಸ್ಟ್ ಇಯರ್ ನಾವು ರಕ್ಷಾಬಂಧನ್ ಎಪಿಸೋಡ್ಗೆ ಸುವರ್ಣ ಸೂಪರ್ ಸ್ಟಾರಲ್ಲಿ ಹೋಗಿ ಪರ್ಫಾರ್ಮ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತದು. ಸೊ ಈ ವರ್ಷ ರಕ್ಷಾಬಂಧನ್ಗೆ ರಾಖಿ ನಾನು ಕಸ್ಟಮೈಸ್ಡ್ ರಾಖಿನ ತರಿಸಿದ್ದೀನಿ. ಅಂದರೆ ಕ್ಲಾಸಿಕಲ್ ಕ್ರಿಯೇಷನ್ ಅಂತ ಒಂದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಅವ್ರು ನಿಮಗೆ ಕಸ್ಟಮೈಸ್ಡ್ ರಾಖಿನ ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ಬ್ರದರ್ ಮತ್ತು ಸಿಸ್ಟರ್ದು ಫೋಟೋನ ಹಾಕ್ಬಿಟ್ಟು ಈ ಥರ ನಿಮಗೆ ರಾಖಿನ ಕಳಿಸ್ಕೊಡ್ತಾರೆ. ಸೊ ಚೆನ್ನಾಗಿರುತ್ತಲ್ಲ, ಒಂಥರ ಯುನಿಕ್ ಆಗಿರುತ್ತೆ. ಯೂಶ್ವಲಿ ನಾವು ಬೇರೆ ಥರ ರಾಖಿನ ಕಟ್ತಾ ಇರ್ತೀವಿ, ಬಟ್ ಈ ವರ್ಷ ಒಂಥರ ಯುನಿಕ್ ಆಗಿರುತ್ತೆ ಅಂತ ನನಗೂ ಅನ್ನಿಸ್ತು. ಸೊ ನಾನು ಅದಕ್ಕೆ ತರಿಸ್ಕೊಂಡೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಯಾರಿಗಾದರೂ ಬೇಕಿದ್ರೆ. ಇದರಲ್ಲಿ ಇದು ಸ್ಕ್ವೇರ್ ಟೈಪ್ ಇದೆ, ನಿಮಗೆ ಸರ್ಕಲ್ ಶೇಪಲ್ಲೂ ಬರುತ್ತೆ. ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿ ಆ ಥರನೂ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಎರಡು ತರಿಸಿದ್ದೀನಿ, ಎರಡು ಕಳಿಸಿದ್ದಾರೆ ನನಗೆ. ಸೊ ಇದು ನನ್ನ ಮದುವೆ ಉಲ್ಟಾ ತೋರಿಸ್ತಾ ಇದ್ದೀನ. ಮದುವೆಲಿ ನಾನು ಶಿವು ತೊಗೊಂಡಿದ್ದ ಫೋಟೋ ಇದು. ಇದು ನಂದು ಒಂದೆರಡು ವರ್ಷದ ಹಿಂದೆ ಬರ್ಡೇಲಿ ತೊಗೊಂಡಿದ್ದ ಫೋಟೋ. ಸೊ ತುಂಬಾ ಒಂಥರ ಯುನೀಕಾಗಿ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ಈ ಥರ ಏನಾದರೂ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಿಮಗೇನಾದರೂ ಈ ಥರ ರಾಖಿ ಬೇಕಿದ್ದರೆ ನಿಮ್ಮ ಬ್ರದರ್ದು ಅಥವಾ ನಿಮ್ಮ ಸಿಸ್ಟರ್ ಜೊತೆ ಇರೋವಂಥ ಫೋಟೋಸ್ ಹಾಕ್ಕೊಂಡು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕ್ಲಾಸಿಕಲ್ ಕ್ರಿಯೇಷನ್ ಅಂತ ಆ ಪೇಜಿಂದ ತರಿಸ್ಕೋಬೋದಾಗಿರುತ್ತೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.